ತಿನ್ನೋದಕ್ಕೆ ರೊಟ್ಟಿ ಕೊಟ್ಟಿದ್ದಾರೆ ಫ್ರೆಂಡ್ಸ್ ಇದಕ್ಕೆ ಸಬ್ಜಿನ ಹುಡ್ಕೋ ಜವಾಬ್ದಾರಿ ನಮ್ಮದು ಮುಂದೇನು ಹುಡ್ಕೋತೀವೋ ಗೊತ್ತಿಲ್ಲ ಸಬ್ಜಿನ ಈಗ ಮುಂದಕ್ಕೆ ಹೋಗೋಣ ನಾವು ಈ ಗುರುದ್ವಾರದಿಂದ ಈಗ ನೋಡ್ತಾ ಇದ್ದೀವಿ

ಏಕ ರೂಪಾಯಿ ಭೀ ಖರ್ಚಾಲೇ ಇದೆ ಜಾರಿ ನಾವು ಇದು ಇದು ಬರ್ತಿದ್ದ ಆರು ಕಿಲೋಮೀಟ್ರ್ ಕರ್ಕೊಂಡು ಬಂದಿದ್ದೀವಿ ಸಿಕ್ಕಾಪಟ್ಟೆ ಬಿಸಿಲು ಅಂತೂ ಇದ್ದೇ ಇದೆ ಒಂದು ಕಡೆ ನೀರು ಕುಡಿಯೋಣ ಅಂತ ಕೂತಿದ್ವಿ ನೀರಂತೂ ಬಾಯಿಗೆ ಹಾಕಳಕಾಗ್ತಿರ್ಲಿಲ್ಲ ಅಷ್ಟು ಉಪ್ಪೊಪ್ಪು ದೇವರೇ ನಮ್ಗೆ ಒಳ್ಳೆ ನೀರು ಎಲ್ಲಿ ಸಿಗುತ್ತೋ ನಮ್ಗೆ ಗೊತ್ತಾಗ್ತಾ ಇಲ್ಲ ನೀರಂತೂ ಇಲ್ಲೆಲ್ಲೂ ಬಾಯಿಗೆ ಹಾಕಿಲ್ಲ ಅಷ್ಟು ಉಪ್ಪಿದೆ ಕುಡಿಯಕ್ಕೆ ಆಗ್ತಿಲ್ಲ ದಾಹ ಬೇರೆ ಈ ಉಪ್ಪು ಹೆಂಗೆ ಹೆಂಗ್ ಬದುಕ್ತಿದಾರೋ ನಮ್ಗೂ ಗೊತ್ತಾಗ್ತಿಲ್ಲ ಬಿಸ್ಲು ಹೆವಿ ಇದೆ ಆದ್ರೆ ತಂಪಾದ ಗಾಳಿ ಬರ್ತಾ ಇದೆ ಅಲ್ವಾ ಅದಕ್ಕೋಸ್ಕರ ಅಷ್ಟು ಬಿಸಿಲು ಅನಿಸ್ತಾ ಇಲ್ಲ ಅಂದ್ರೆ ಯಾವ ತರ ಬಿಸಿಲು ಇದೆ ಅಂತಂದ್ರೆ ನಮ್ಮೂರ್ ಕಡೆ ಮಧ್ಯಾಹ್ನದ ಬಿಸಿಲು ಇಲ್ಲಿ ಬೆಳಿಗ್ಗೆಯ ಬಿಸಿಲಾಗಿದೆ ಅದಕ್ಕಿಂತ ಜಾಸ್ತಿನೇ ಇದೆ ಮಧ್ಯಾಹ್ನದ ಬಿಸ್ಲು ಜಾಸ್ತಿನೇ ಇದೆ ನೀರು ಸಿಕ್ಕಿಲ್ಲ ಸಿಕ್ಕಿಲ್ಲ ಅಂತ ಇದ್ವಿ ಇವಾಗ ಅವರು ನಮ್ಗೆ ನೀರು ಕೊಟ್ಟಿದ್ದಾರೆ ಟೀನು ಕುಡಿಬರಿ ಕರ್ಕೊಂಡು ಹೋಗ್ತಾ ಸಿ ही ही हा, हाँ। मैं तो पास, हूं। पास हूं। बस इतना ही, नहीं, इतना नहीं जिंदगी के लिए कितना चाहिए अभी देखो आप आठवीं सीखे थे ना अभी की वो ग्रेजुएशन की डबल है पहले की आठवीं अट्ठावन साल की हम लोग ट्रेवलर है कर्नाटक से आए हैं पैदल और थोड़ा लिफ्ट लेके लिफ्ट ले रहे थोड़ा पैदल जा रहे मिल जाए इनके पास हमने पानी पीने के लिए थोड़ा मांग लिया उन्होंने ಇನ್ನೇ ದಿನ ಯಾರ ಲಿಸ್ಲಿಕ್ಕೆ ಯಾರು ತಕ್ಲಿಫ್ನ ನಮ್ಮ ಅಮ್ಮ ಬಂದಿದ್ದಾರೆ ಅಂತಂದ್ರೆ ಅದ್ರ ಬಗ್ಗೆ ಏನಾದ್ರು ಏನೇ ಇದ್ರೆ ಸೆಂಡ್ ಮಾಡಿ ಈ ನಂಬರ್ ಬಗ್ಗೆ ಈ ನಂಬರ್ಗೂ ಅವ್ರು ಕೊಡ್ರಿ ಯ್ಯಾ ಥ್ಯಾಂಕ್ ಯು ಸೋ ಮಚ್ಾಜಿ ಚಲತೆ ಧನ್ಯವಾದ ನಾವು ಬೆಳಗ್ಗೆಯಿಂದ ನಡೀತಾ ಬಂದು ಈಗ ಲಿಫ್ಟ್ ಕೇಳಿದ್ವಿ ಒಬ್ಬ ಅದ ಕೊಟ್ಟಿದ್ದಾನೆ ಅಜ್ಜಿಂಗೆ ಕನ್ನಡ ಬರೋದಿಲ್ಲ ಹಿಂದಿ ಬರೋದಿಲ್ಲ ತಮಿಳು ಬರೋಲ್ಲ ತೆಲುಗು ಬರೋದಿಲ್ಲ ಇಂಗ್ಲೀಷ್ ಬರೋದಿಲ್ಲ ಅಜ್ಜ ಏನು ಅಂದರೆ ನೀವು ಮಾತಾಡ್ತಿರೋ ಭಾಷೆ ನಂಗೆ ಅರ್ಥ ಆಗ್ತಾ ಇಲ್ಲ ಅದಕ್ಕೆ ಬೆಂಗಾಲಲ್ಲಿ ಮಾತಾಡ್ರಿ ಬಂಗಾಲಿ ಭಾಷೆ ಮಾತಾಡ್ರಿ ಅಂತಾನೆ ಆದರೆ ನಮಗೆ ಬಂಗಾಲಿ ಭಾಷೆ ಬರೋದಿಲ್ಲ ಆದರೂ ಅಂತೂ ಇಂತೂ ಮ್ಯಾನೇಜ್ ಮಾಡಿದ್ವಿ ಭಾಷೆ ಏನು ಮಾತಾಡಿದ್ರು ಕೂಡ ಅಜ್ಜ ಒಳ್ಳೆ ಸ್ಮೈಲ್ ಮಾತ್ರ ಕೊಡ್ತಿದ್ದಾರೆ ತುಂಬ ಚೆನ್ನಾಗಿ ನಕ್ಕರು ಆಮೇಲೆ ನಾವು ಹೇಳಿದ್ವಿ ನಮ್ಮ ಹತ್ರ ಪೈಸೆ ಇಲ್ಲ ಅಂದರೂ ಗೊತ್ತಾಗಿಲ್ಲ ಕೈ ಮಾಡಿ ಪೈಸೆ ಇಲ್ಲ ಅಂದಮೇಲೆ ಇಲ್ಲ ಅಂದ್ರೆ ಏನಾಯಿತು ಹತ್ತಿರ ನಾನು ಬಿಡ್ತೀನಿ ಅಂತಂದು ಅದೇ ಖುಷಿಲಿ ನಾವು ಗಾಡಿ ಕಟ್ಕೊಂಡು ಹೋಗ್ತಾ ಇದ್ದೀವಿ ಓಕೆನಾ ಮುಂದೆ ಸಿಗಲ್ಲ ಧನ್ಯವಾದ ಯೂಟ್ಯೂಬ್ ಹಾ ನಾವು ಲಿಫ್ಟ್ ತಗೊಂಡ್ಬಂದಿದ್ದು ಯಾವ ಯಾವ ಏರಿಯಾ ಅಂತ ನಮ್ಗೆ ಗೊತ್ತಿಲ್ಲ ಅಲ್ಲಿಂದ ನಾವು ಲಿಫ್ಟ್ ಲಿಫ್ಟ್ಗೆ ಬಾಂಕ್ ಕ್ರೋಟ ಅಂತ ಊರಿಗೆ

ನಾವು ದಾರಿಲಿ ಹೀಗೆ ನಡೀತಾ ಹೋಗ್ತಾ ಇದ್ವಿ ಇವ್ರು ನಾಲ್ಕು ಜನ ಹಾಕಿ ಮಂದಿರು ಅಲ್ಲಿ ಕೂತ್ಕೊಂಡಿದ್ರು ರೋಡ್ ಸೈಡ್ಗೆ ಕೂತ್ಕೊಂಡು ನಾನೊಂದು ಚೂರ ಹಿಂಗೆ ನೋಡಿದೆ ಅವ್ರ ನಂಗೆ ಸ್ಮೈಲ್ ಮಾಡಿದ್ರು ನಾನು ಸ್ಮೈಲ್ ಮಾಡಿದೆ ಅಷ್ಟೇ ಆಮೇಲೆ ಅವರು ಪಾಪ ನಮ್ಗೆ ಹಸುವಾಗಿದೆ ಅಂತ ಗೊತ್ತಾಗಿದ್ವಿ ಅಥವಾ ಅವ್ರಿಗೆ ಏನಾಗಿದೆ ಅಂತ ಗೊತ್ತಿಲ್ಲ ಅವ್ರು ನಮ್ಮನ್ನು ಕರೆದು ಊಟ ಮಾಡಿಬರ್ರಿ ಅಂತಂದರು ಈ ಊಟ ಹೋಗಿ ಅಂತಂದರು ಅದಾದ್ಮೇಲೆ ನಾವು ಬೇಡ ನಮ್ಮ ನಮ್ಮ ನಾವು ಊಟ ಬೇಡ ನೀವು ಊಟ ಮಾಡಿ ಅಂತ ಹೇಳಿದ್ರು ಅವರಿಲ್ಲ ನಾವು ಇದನ್ನು ಹೆಂಚಲು ಮಾಡಿಲ್ಲ ನೀವು ಊಟ ಮಾಡಿ ನಮಗೂ ಒಬ್ರು ಕೊಟ್ಟಿದ್ದಾರೆ ನಾವು ನಿಮಗೆ ಕೊಡ್ತಾ ಇದ್ದೀವಿ ಹಂಚ್ಕೊಂಡು ಊಟ ಮಾಡೋಣ ಎಲ್ಲಾದರೂ ಕೂತ್ಕೊಂಡು ಅಂತ ನಮ್ಮನ್ನವರು ಕರ್ಕೊಂಡು ಅಲ್ಲಿ ಹೋಗ್ತಾ ಇದ್ದಾರೆ ಈಗ ನಾವು